ನೋಡಿ, ಟಾಪ್ ಅಲ್ಲಿ ನಿಂತ್ಕೊಂಡು ಈ ಸತಿ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿನ ಟಾಪ್ ಅಲ್ಲಿ ತಗೊಬರೋಣ ಅಂತೇಳಿ ನಮ್ಮ ಯುವಕರು ರೆಡಿ ಆಗಿದ್ದಾರೆ. ಬರೀ ಅವ್ರ ಹತ್ರ ಮಾತಾಡೋಣ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಏನ್
ಉಲ್ಲಾ ಉಲ್ಲಾಸ್ ಅಂತ ಹೇಳಿ.
ಉಲ್ಲಾಸ್ ಅವರೇ, ಇವಾಗ ನೋಡಿ ರಾಜ್ಯದಲ್ಲಿ ಆ, ಕ- ಇದು ಕೈ ಇದೆ. ಸೊ ಲೋಕಸಭೆಯಲ್ಲಿ ಅಂದ್ರೆ ಆ, ಕೇಂದ್ರದಲ್ಲಿ ಬಿಜೆಪಿ ತರಬೇಕು ಅಂತ ನಡೀತಿದ್ದೀರಾ. ಬಟ್ ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ನಿಮ್ಗೆ ಅನ್ಸುತ್ತೆ ಯುವಕರಾಗಿ?
ಈ ಬಾರಿ ಮೋದಿಜಿಯವರು ಮೊದಲಿಗಿಂತ ಭಾರಿ ಲೀಡಲ್ಲಿ ಗೆಲ್ತಾರೆ. ಅದು ಒಂದು ಸೈಡಲ್ಲಿ. ಈಗ ಬೇರೆ ಯಾವ ಪಾರ್ಟಿಗೂ ನಾವು ಕಾಂಪಿಟೇಷನ್ನೇ ಇಲ್ಲ ಇಲ್ಲಿ. ನಾವು ನಮ್ಮ ಪಾರ್ಟಿಯಲ್ಲೇ ನಾವು ಇನ್ನೂ ಬೆಟರ್ಮೆಂಟ್ ಹೇಗೆ ಮಾಡ್ಬೋದು, ಹೇಗೆ ನಾವು ಇನ್ನೂ ಬೆಟರ್ ಐಡಿಯಾಸ್ ಇಟ್ಕೊಂಡು ಹೇಗೆ ನಾವು ರಿಸಲ್ಟ್ ಕೊಡ್ಬೋದು ಅಂತ ನೋಡಿ ನಾವು ಮಾಡ್ತಾಯಿದ್ದೀವಿ. ಎಸ್ಪೆಷಲಿ ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರ ಇರ್ಬೋದು, ನೀವೇ ನೋಡ್ಬೋದು ಹೇಗೆ ಜನ ಸೇರಿದ್ದಾರೆ. ಇದೇನು ನಾವು ಕರೆದು ಮಾಡ್ತಾ ಇಲ್ಲ, ಜಸ್ಟ್ ಒಂದು ಮೆಸೇಜ್, ಹೇಗೆ ಒಂದು ಒಂದು ಇಂಪ್ರೂವ್ಮೆಂಟ್ ಮಾಡೋಣ, ಹೇಗೆ ಒಂದು ನಮ್ಮದು ಈ ಈ ಬಾರಿನ ಒಂದು ಬೇಸ್ ಮಾಡೋಣ ಅಂತ ಹೇಳಿದ್ದಕ್ಕೆ ಅದಕ್ಕೋಸ್ಕರ ಇಷ್ಟು ಜನ ಸೇರಿರೋದು. ಯಾವುದು ಕರೆದು ಬನ್ನಿ ಮಾಡೋಣ ಅಷ್ಟು ಏನು ನಾವು ಪ್ರಯತ್ನ ಪಟ್ಟಿಲ್ಲ. ಜಸ್ಟ್ ಒಂದು ಇನ್ಫಾರ್ಮೇಷನಿಂದ ಇಷ್ಟು ಜನ ಸೇರಿದ್ದಾರೆ. ಇನ್ನೆಲ್ಲರನ್ನೂ ಸೇರಿಸಿದ್ರೆ ಹೇಗಿರುತ್ತೆ ಅನ್ನೋದು ನೀವೇ ಯೋಚನೆ ಮಾಡ್ಬೋದು. ಈ ಸತಿ ಒನ್ ಸೈಡಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರ ಗೆದ್ದೇ ಗೆಲ್ಲುತ್ತೆ, ಬಿ ಜೆ ಪಿ ಜಯಬೇರಿ ಬಾರಿಸುತ್ತೆ.
ಸೊ ಯಾರು ಎಂ ಪಿ ಎಲೆಕ್ಷನ್ಗೆ ಅಭ್ಯರ್ಥಿ ಆದ್ರೆ ಚೆನ್ನಾಗಿರುತ್ತೆ? ಇನ್ನು ಯಾರು ಕ್ಯಾಂಡಿಡೇಟ್ ಅಂತ ಫೈನಲ್ ಆಗಿಲ್ಲ, ಬಟ್ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನಿಸ್ತದೆ?
ಈ ಬಾರಿ ಏನಾಗುತ್ತೆ ಅಂದರೆ ನಮಗೆ first B J P B J P ಆಮೇಲೆ ಬೇರೆ ಯಾರು ನಮಗೆ ಅಭ್ಯರ್ಥಿ ಅನ್ನೋದು. ಬಿ ಜೆ ಪಿ ಗೆಲ್ಲೋದು ನಮಗೆ ಮುಖ್ಯ ಆಗಿರೋದ್ರಿಂದ ನಾವು ಅಭ್ಯರ್ಥಿ ಯಾರೇ ಆಗಲಿ ನಮ್ಗೆ ಓಕೆ. ಆದರೆ ನಮ್ಗೆ ಅಲೋಕ್ ವಿಶ್ವನಾಥ್ ಅಣ್ಣವರು ಬಂದರೆ ನಮಗೆ ತುಂಬ ಒಂದು ಯುವಕರಿಗೆ ಸ್ಫೂರ್ತಿ ಆಗ್ತಾರೆ. ಅವರು ಅವರಿಂದ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. So we want Alok Vishwanath sir
So, ಯಾಕೆ ಯಂಗ್ಸ್ಟರ್ಸ್ಗಳಿಗೆ ಮೋದಿ ಅವರು ಅಂದ್ರೆ ಒಂದು craze?
because we are the future. We are here for more than twenty five years. ನಾವು ಒಂದು ಎಲೆಕ್ಷನ್ನು ಒಂದು ಒಂದೇ ಒಂದು ಎಲೆಕ್ಷನ್ಗೋಸ್ಕರ ನಾವು ಯಾವತ್ತೂ ಮಾಡಬಾರ್ದು. ಐದು ವರ್ಷ ನಿಂತು ಮುಗಿಸಿದ ಮೇಲೆ ಇನ್ನೊಬ್ರು candidate, that's not the future. Future is always about more P more more number of years. The same person ಅಷ್ಟು ವರ್ಷಗಳಿದ್ರೆ ಒಂದು ಹಳೇದಿಂದ ನೋಡಿದ್ವಿ ಫ್ಯೂಚರ್ಗೂ ಒಂದು ಹೆಲ್ಪ್ ಆಗುತ್ತೆ.
ಹಾಗೆ ನಮ್ಮ ಆಗ- ಏನ ಎಸ್, ಹಾಗೆ ಕಾಂಗ್ರೆಸ್ ಅವರು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಇದೆಲ್ಲ ವರ್ಕೌಟ್ ಆಗದ ಈ ಸತಿ ಚುನಾವಣೆಯಲ್ಲಿ?
ಫೇಕ್ ಗ್ಯಾರಂಟಿ ಮೇಡಮ್, ಯಾರು ಯಾವುದು ಒಂದು ಪೂರೈಸಿಲ್ಲ ಅವರು. ಸುಮ್ಮನೆ ನಮ್ಮ ದುಡ್ಡು ತೊಗೊಂಡು ನಮಗೆ ಕೊಡೋದಷ್ಟೇ, ಬೇರೆ ಏನು ಮಾಡ್ತಾ ಇಲ್ಲ ಅವರು. ಬೇರೆ ಏನು ಮಾಡ್ತಿಲ್ಲ ಅವ್ರು. ಯಾರು ಯಾರು ಮನೆಯಿಂದ ತಂದು ಕೊಡ್ತಾ ಇಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ ಅಷ್ಟೇ.
ಯಾವ ಗ್ಯಾರಂಟಿಗೂ ವಾರಂಟಿ ಇಲ್ಲ. ಆಮೇಲೆ ಎಲ್ಲರನ್ನೂ ಸೋಂಬೇರಿ ಮಾಡ್ತಾ ಇದೆ. That's that's not how we develop the country. Thank you.